ಸಾಲು ಬಿಡ್ಪುನ ಪೊರ್ತುಡು ಫ್ಲಾಗ್ದಾರ್ ನಿಶಾನೆ ತೆರ್ದು ಬೊಟ್ಟಿ ಮಾರು ದಂಡೆಗೆ ಹೊರತು ಹಾರಾಟ ಬರಿತೇರು ಸಾಲು ಪದಿನೈದು ಕೋಲು ಎದುರು ಬೋತ. ಆ ಪದಿನೈದು ಕೋಲನ್ನ ಬೇರಿ ಬರ್ತದೆ ಹಾಕಿ ನಂಗೆ ಎರು ಇತ್ತು ನಾಂಡ ಅವು ಇರೋನ್ ಪಾಣಿಲ ಬೊಟ್ಟಿ ಮಾರೆ ಇಡೀ ನಮನ ಗಮನ ಕೊಟ್ಟೋಡದೆ ಬಂದ ನಾನು ಕೊಂಚ ಹೆಮ್ಮೆದ ವಿಚಾರ. ಹಾಗೆ ಚೇಸಿಂಗ್ ಬೊಟ್ಟಿ ಮಾರಂದೆ ಬುದಾರು ಚೇಸಿಂಗ್ ಬೊಟ್ಟಿ ಮಾರ್ ವಿರೋಧ ಮಲ್ಪುನ ಬೇರೆ ಕಿಣಿಗಳು ಬಲ್ಲ ನಾಯರ ಕೊರ್ಪುನ ಏನ್ ಸಾಕಾರದ ಕೊರ್ದು ಉಂಟವು ಸಹಕಾರ ಕೊಡ ನನ್ನ ಈನ ಜೊತೆ ಇರಲು ಇದೊಂದು ಬರ ಬಾಕಿ ಉಂಟು. ಕರಡು ತಾರ ಅಂದ್ರೆ ಪಡುಕುಡು ಸಣ್ಣ ಬೆಟ್ಟು ಸೇನರ ಬೆಟ್ಟು ಸಂತೋಷ್ ಪೂಜಾರಿನ ಬಲದ ಬಲ್ಲ ಬಗದೆರ್ಲು ಆ ಎಲ್ಲನ ಗಿಡ ಪುನಃ ಓಟಗಾರೆ ಉಡಕೊಡು ರಂಜನೆ ಪುನಃ ಪಡುಕುಡರು ಸೇನರ ಬೆಟ್ಟು ಸಂತೋಷ್ ಪೂಜಾರಿನ ಬಲದ ಮಲ್ಲ ಬಗದೆರ್ಲು ಕರೆಕ್ಟ್ ಬರಲಿ ಪುನಃ ಪಡುಕುಡರು ಸೇನರ ಬೆಟ್ಟು ಅನಾಮೆನ ಬೇರೆ ಹೋಗಿರಪ್ಪ. ಜವನರ ಪಡುಕುಡರು ಯುವ ಬಂದವರ ಕರೆಕ್ಟ್ ತಾರ ಒಂದಲೇರಿ ಪಡುಕುಡರು ಯುವ ಬಾಂಧವರನ್ನ ಬಲದಲ್ಲಿ ಬಗದರ್ಲು ಆ ಎಲ್ಲನ ಗಿಡ ಪುನಃ ಓಟಗಾರೆ ಮೂಡುಕೊಡರು ಸ್ವಲ್ಪ ಕಂಬಳದ ಒಂಜಿ ಹುಚ್ಚು ಅಂಚೇರಿ ಹೊರ ಒಂಜಿ ಕೆಸರು ತಾಗನಿಂದ ಅಂಡ ಬೊಕ್ಕ ಮರಳು ಬಿಡ್ಬಿಜಿಗೆ ಅಂಚ ಬಾರವೆಣ್ಣೆಯವರ ಅಕಸ್ಮಾತ್ ಅದು ಆ ಕಂಬಳ ಕೂಟ ಬಿಡೋದು ಆ ಕಂಬಳದ ಚಟ ಸರಿಸುಮಾರು ಪದಿನೈದು ವರ್ಷದ ಮಿತ್ತು ಎರ್ಲು ಕಟ್ಟದೆ ಕೂಟೋಡು ಭಾಗವಹಿಸಿನ ಎಲ್ಲ ಯಜಮಾನರು ಪಡುಕುಡರು ಪಟೇಲ್ರ ಮನೆ ಬಾರವಿ ಸೈಲೆಂಟ್ ಮಿಡಲ್ ಪಡೋದು ಬರ್ಪುನ ಆ ಎಲ್ಲರಿಗೂ ಪುನಃ ಓಟಗಾರೆ ಮೂಡುಕೊಡರು ಸಂಪತ್ತು ಕಿರಿಯ ಪ್ರಯಾಣದ ಅನುಭವಿ ಓಟಗಾರರಿಗೆ ಚಲ್ಲತ್ತೆ.
ಸೊ ಈಗ ಕಂಬಳ ಕ್ಷೇತ್ರದಲ್ಲಿ ಬೊಟ್ಟಿಮಾರು ಅಂದ್ರೆ ಒಂದು ವಿಶೇಷವಾದಂತಹ ಹೆಸರು ಸರ್. ಇದ್ರ ಬಗ್ಗೆ ಈ ಕಂಬಳವನ್ನ ಓಡಿಸಿದವರ ಹತ್ರನೇ ಮಾತಾಡೋಣ. ನಮಸ್ಕಾರ
ಇದು ಇರುವಲ್ ಪಾನಿಲ ಬಾಡ ಪೂಜಾರಿ ಅವರ ಕೋಣ. ಇದು ಈಗ ನಾವು ಓಡಿಸ್ಲಿಕ್ಕೆ ತಂದಿದ್ದೇವೆ. ತುಂಬ ಒಳ್ಳೆ ಓಡ್ತದೆ ಇದು. ಮುಂದೆ ಕ ಜಿಲ್ಲಾ ಕಂಬಳದಲ್ಲಿ ತುಂಬ ಓಡಿ ತುಂಬ ಮೆಡ್ಲುಗಳನ್ನೆಲ್ಲ ಮಾಡಿದೆ. ತುಂಬ ಪೈಪೋಟಿ. ತುಂಬ ಇರುವಲ್ ಪಾನಿಲ ಅಂತ ಹೇಳಿದರೆ ದೊಡ್ಡ ಹೆಸರು ಕಂಬಳಕೂಟದಲ್ಲಿ. ತುಂಬ ಅವರ ಮನೆತನದಲ್ಲಿ ಒಂದು ಒಳ್ಳೆಯ ಕೋಣ ತಾಟೆ ಬೊಟ್ಟಿಮಾರ ಪೇರ್ ಅಂದರೆ ಅದು ಇಡೀ ಜಿಲ್ಲಾ ಕಂಬಳ ಇಡೀ ರಾಜ್ಯದಲ್ಲಿ ಈಗ ಗೊತ್ತಿರುವಂಥ ಹೆಸರು ಅದು ತಾಟೆ ಬೊಟ್ಟಿಮಾರು. ಈಗ ಅದನ್ನು ನಾವು
ಸರ್. ಯಾಕೆ ಆ ಒಂದು ಹೆಸರು ಇದಕ್ಕೆ ಯಾಕೆ ಬಂತು?
ಅಂದರೆ ಫಿನಿಶಿಂಗ್ ಹೇಳುವಾಗ ಕೋಣೆ ಎಲ್ಲ ಹಾಳಾಗಿ ಹೇಳ್ತದೆ ಆಚೆ ಈಚೆ ಆಗಿ. ಫಿನಿಶಿಂಗ್ ಬರುವಾಗ ಮುಂಚೆ ಓಡ್ತದೆ ಇದು. ಫಿನಿಶ್ ಎಷ್ಟು ಟಾಪ್ ಟೈಮಿಂಗ್ ಎಲ್ಲ ಇದರದ್ದು ರೆಕಾರ್ಡ್ ಎಲ್ಲ ಉಂಟು.
ಹಾ ಹಾ
ನೂರೈವತ್ತು ಹೆಚ್ಚು ಮೆಡ್ಲುಗಳನ್ನು ಇದು ಮಾಡಿದೆ. ನೂರ ಹೆಚ್ಚು ಹೆಚ್ಚು ಮೆಡ್ಲುಗಳನ್ನು ಇದು ಮಾಡಿದೆ.
ನೂರೈವತ್ತಕ್ಕೂ ಹೆಚ್ಚು ಮೆಟ್ಲುಗಳಲ್ಲ?
ಹಾಂ, ಸೀನಿಯರ್ಸ್ ಗೌಡ ಎಲ್ಲ ನೆಟ್ಟೆ ಮೆಡ್ಲು ಮಂತದ್ದು ರಾಜ್ಯ.
ಹೋ, ದಾಖಲೆ ವೀರ ಶ್ರೀನಿವಾಸ್ ಗೌಡ್ರು ಇದೇ ಇದನ್ನು ಓಡಿಸ್ಕೊಂಡು ಇದು ಮಾಡಿರೋದು.
ಹೌದು.
ಹಾ
ಮತ್ತು ಆನಂದ್ ಕೊಳಕಿರೋತ್ತೂರು ಆನಂದ್ ಅವರು ಓಡಿಸಿ ಒಳ್ಳೆ ಮೆಡಲ್ಗಳನ್ನು ಮಾಡಿ ಅವರಿಗೆ ಹೆಸರು ಕೂಡ ಮಾಡಿಕೊಟ್ಟಿದ್ದೆ.
ಹಾ ಹಾ
ಇರುವಲ್ಲಿ ಪಾನಿಲಕ್ಕೂ ಕೂಡ ದೊಡ್ಡ ಹೆಸರನ್ನು ಕೂಡ ಮಾಡಿಕೊಟ್ಟಿದ್ದೆ. ಎಲ್ಲ ಅಭಿಮಾನಿಗಳು ಇದ್ರೆ ಎಲ್ಲ ಎಲ್ಲ ಅಭಿ ನಾವು ಕೂಡ ದೊಡ್ಡ ಅಭಿಮಾನಿಗಳೇ ಇರುವಲ್ಲಿ ಪಾನಿಲ.
ಹಾ ಈ ಕೋಣಗಳಿಗೆ ಒಂದು ವಿಶೇಷ ಅಭಿಮಾನಿಗಳಲ್ಲ. ಹಾ ಹಾ
ಆಟ ಬೊಟ್ಟಿ ಮರ ಅಂದರೆ ಅದು ಮರೆಯಲಾಗದು ಕಂಬಳದಲ್ಲಿ.
ಸರ್, ನನಗೆ ಒಂದು ಕೇಳೋದು, ಈಗ ನೀವು ಅದರ ಅಭಿಮಾನಿಗಳು ಅಂದ್ರೆ ಒಂದು ಆ ಒಂದು ಕೋಣಗಳ ಅಭಿಮಾನಿ.
ಹೌದು,
ಸೊ ಅಭಿಮಾನಿ ಆ ಕೋಣವನ್ನು ಓಡಿಸುವಾಗ ನಿಮ್ಮ ನಡುವೆ ಯಾವ ರೀತಿಯ ಬಾಂಧವ್ಯ ಇರುತ್ತೆ?
ತುಂಬ ಖುಷಿ, ತುಂಬ ಖುಷಿ ಆಗ್ತದೆ ನಮಗೆ. ಒಂದು ಇದು ಓಡಿಸಿದ್ದೇವೆ ಅಂತ ಒಂದು ನೆನಪು ಕೂಡ ನಮಗೆ ಇರ್ತದೆ. ಒಳ್ಳೆ ಓಡಿದೆ, ನಮಗೆ ಖುಷಿ ಆಗ್ತದೆ. ಮೊನ್ನೆ ಹೊರಂಗ ಕಂಬಳದಲ್ಲಿ ಫಸ್ಟ್ ಮೆಡಲ್ ಮಾಡಿ ಕೊಟ್ಟಿದೆ ನಮಗೆ, ಅದು ಕೂಡ ತುಂಬ ಖುಷಿ ಉಂಟು.
ಹಾ ಹಾ
ಮತ್ತು ಅದರ ಜೊತೆ ಪಳ್ಳಿ ದೊಡ್ಡ ಮನೆ ಬಾಬು, ಅದು ಕೂಡ ಒಳ್ಳೆ ಕೋಣ. ಅದು ತುಂಬ ಹೆಸರು ಮಾಡಿದೆ. ಅದು ಪಳ್ಳಿ ದೊಡ್ಡ ಮನೆ ಅಂದರೆ ತುಂಬ ಹೆಸರು.
ಹಾ
ಹಾಂ, ಒಂದು ಹೌದು, ಒಳ್ಳೆ.
ಸರಿ, ಧನ್ಯವಾದ ಧನ್ಯವಾದ. ನಿಮ್ಮ ಹೆಸರು?
ರಂಜನ್ ಪೂಜಾರಿ ಮುನಿಯಾಲ್.
ರಂಜನ್ ಪೂಜಾರಿ.